ವಿಂಡೋ ಪಕ್ಕನೇ ಕೂರಿಸಿದ್ದೀನಿ ನನ್ನ ಮಗನ. ವಿಂಡೋ ತೆಕ್ಕೊಂಡು ಆರಾಮಾಗಿ ಹೋಗ್ತಾ ಇದ್ದೀನಿ.
ಅದು ಯಾವ ಹೂವಾರಾದ್ರೂ
ಅಲ್ಲೇ ನೀನ್ ಟಿಕ್ ಟಾಕ್ ಮಾಡ್ತಿಲ್ಲ, ಅಜ್ಜಿದ್ದೀರ ಆಂಟಿದಿರ ಎಲ್ರು ನೀನ್ ಟಿಕ್ ಟಾಕ್ ಮಾಡ್ತಿಲ್ಲ, ನೀನ್ ಟಿಕ್ ಟಾಕ್.
ಹಾಯ್, ಹಲೋ, ನಮಸ್ಕಾರ. Welcome to Apoorvamurthy YouTube channel. 4 o'clock ಎದ್ದಿರೋದು, function ಇದೆ. ಸೊ ಫಂಕ್ಷನ್ಗೆ ಹೋಗೋ ಕಾರಣ 4 o'clock ಎದ್ದು ರೆಡಿ ಆಗ್ತಾಯಿದ್ದೀವಿ. ಹೇಗಿದೆ ನೋಡಿ ಮುಖ. ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಹೋಗುವಂಥ ಫಂಕ್ಷನ್ಗಳಿಗೆ ಹೋಗಲೇಬೇಕು. ಸೊ ಬಸ್ಸಿಗೆ ಹೋಗಬೇಕು. ಅದಕ್ಕೆ ನಾನು ನನ್ನ ತಂಗಿ ಬಸ್ಸಿಗೆ ಹೊರಟಿದ್ದೀವಿ. ಲಾಸ್ಟ್ ಟೈಮಲ್ಲಿ ರಾತ್ರಿ ಬಸ್ಸು ಅಂತ ಫಿಕ್ಸ್ ಆಯಿತು. ಕಾರಲ್ಲಿ ಹೋಗೋದಕ್ಕೆ ಯಾರೂ ಫ್ರೀ ಇಲ್ಲ. ಸೊ ನಮಗಂತೂ ಡ್ರೈವಿಂಗ್ ಬರಲ್ಲ, ಅದಕ್ಕೆ ಬಸ್ಸಿಗೆ ಹೊರಟಿದ್ದೀವಿ. ಗೃಹ ಪ್ರವೇಶ ಇದೆ ಒಂದು, ಹೋಗಬೇಕು ಗೃಹ ಪ್ರವೇಶಕ್ಕೆ. ನಮ್ಮ ಅಕ್ಕನ ಮನೆಯದು. ಸೊ ಹೋಗಲೇಬೇಕು, ಆಪ್ಷನ್ನೇ ಇಲ್ಲ. ಸಂಡೇ ಫ್ರೀಯಾಗಿರೋಣ, ನಾನೇನು ಫ್ರೀಯಾಗಿ ಇರ್ತೀನಿ ಮನೇಲಿ. ಸೊ ಮಕ್ಕಳ ಜೊತೆ ಎಲ್ಲರ ಜೊತೆನ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದರೆ ಆಗಲ್ಲ ಇವತ್ತು. ಸೊ ಅದಕ್ಕೆ ಹೊರಡ್ತಾ ಇದ್ದೀವಿ. 4 o'clock ಎದ್ದು ರೆಡಿಯಾಗಿ ನನ್ನ ಮಗನ ರೆಡಿ ಮಾಡಿ ಕೂರಿಸಿದ್ದೀನಿ. ಇವಾಗ ನಾನು ರೆಡಿಯಾಗಿ ಆಟೋ ಮಾಡಿಕೊಂಡು ಸ್ಯಾಟ್ಲೈಟ್ಗೆ ಹೋಗಿ ಬಸ್ ಹತ್ಕೊಂಡು ಹೋಗಬೇಕು. ಅಲ್ಲಿಂದ ನಮ್ಮ ಚಿಕ್ಕಪ್ಪ ಬರ್ತಾರೆ, ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಅದಕ್ಕೆ ಹೊರಡ್ತಾ ಇದ್ದೀವಿ ಇವಾಗ. ಹಾಗೆ ಇರಲಿ ಒಂದು ಲಾಗ್ ಅಂತ ಸುಮ್ಮನೆ ರ್ಯಾಂಡಮಾಗಿ ಮಾಡ್ತಾಯಿರೋದು. ಮಾಡಲೇಬೇಕು ಯೂಟ್ಯೂಬ್ಗೆ, ಏನು ಮಾಡೋಕ್ಕಾಗಲ್ಲ. ಯಾವ್ದು ತಪ್ಸಿದ್ರು ಅದನ್ನು ತಪ್ಸೋಕ್ಕಾಗಲ್ಲ. ಅದಕ್ಕೆ ಈಗ ಆಟೋ ಮಾಡ್ಕೊಂಡು ಸ್ಯಾಟ್ಲೈಟಲ್ಲಿ ಹೋಗ್ಬೇಕು. ಚಳಿ ಇದೆ, ತುಂಬಾ ಚಳಿ ಇದೆ. ಇನ್ನು ಚಳಿ ಸ್ಟಾರ್ಟು. ದೀಪಾವಳಿ ಕಳೆದ ಮೇಲೆ ಮಳೆ ಹೋಗಿ ಚಳಿ ಬರುತ್ತೆ, ಚಳಿ ಮೇಲೆ ಸ್ಟಾರ್ಟು. ಹಾಗೆ ಇವಾಗ ಈ ಟೈಮಲ್ಲಿ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಸೊ ಹೇರ್ ಫಾಲ್ ಆಗ್ತಿದ್ರೆ ಯಾರು ಕೂಡ ಟೆನ್ಷನ್ ತೊಗೊಂಬೇಡಿ, ಏನು ನನ್ನ ಕೂದಲು ಇಷ್ಟೊಂದು ಹೇರ್ ಫಾಲ್ ಆಗ್ತಿದೆಯಲ್ಲ ಅಂತ. ಈ ಚಳೀಲಿ ಹೇರ್ ಫಾಲ್ ಆಗೇ ಆಗುತ್ತೆ. ಸೊ ಯಾರು ಕೂಡ ಟೆನ್ಷನ್ ತೊಗೊಂಬೇಡಿ, ಈ ಚಳಿಗೆ ಹೇರ್ ಫಾಲ್ ಆಗೇ ಆಗುತ್ತೆ.
ಅಬ್ಬಾ, ಪರ್ಫ್ಯೂಮ್ ಸ್ಮೆಲ್ ಸಖತ್ತಾಗಿದೆ. ಯಾವಾಗಲೂ ಪರ್ಫ್ಯೂಮ್ ಹಾಕ್ತಾಯಿರಿ, ಸ್ಮೆಲ್ ಚೆನ್ನಾಗಿರುತ್ತೆ. ಆಮೇಲೆ ಗುಡ್ ಫೀಲ್ ಕೊಡುತ್ತೆ. ಪರ್ಫ್ಯೂಮ್ ಹಾಕಬೇಕು ಅಂತೆಲ್ಲ, ಏನಾದರೂ ಗಮ್ ಅಂತ ವಸ್ತುಗಳನ್ನ ಹಾಕ್ಕೊಳ್ತಾ ಇರಿ, ಫೀಲ್ ಗುಡ್ಡಾಗಿರುತ್ತೆ. ಸೊ ಸ್ವಲ್ಪ ಪಾಸಿಟಿವ್ ವೈಬ್ ಇರುತ್ತೆ. ಕ್ಯಾರಿ ಮಾಡಬೇಕಷ್ಟೆ, ಕ್ಯಾರಿ ಮಾಡೋದು ಇಂಪಾರ್ಟೆಂಟ್. ಹಾಗಾಗಿದೆ. ನನ್ನ ತಂಗಿ ಆಲ್ರೆಡಿ ರೆಡಿಯಾಗಿ ಕೂತಿದ್ದಾಳೆ. ಅಕ್ಕ ರೆಡಿ ಇದ್ದೀನಿ ಬಾ ಅಂತಿದ್ದಾಳೆ. ನಾನೇ ಸ್ವಲ್ಪ ಲೇಟ್ ಮಾಡಿದೆ. ನನ್ನ ಮಗನ ರೆಡಿ ಮಾಡಿ ನಾನು ರೆಡಿಯಾಗಿ ಹೋಗೋದು. ಸೊ ರೆಡಿಯಾಗಿದ್ದೀನಿ. ಇವಾಗ ಆಟೋ ಮಾಡ್ಕೊಂಡು ಹೊರಡಬೇಕು. ಬಸ್ಸಿನ ಪರಿಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ ಸದ್ಯದ ಮಟ್ಟಿಗೆ. ಓಕೆ ಗೈಸ್, ನೋಡೋಣ ಇವತ್ತು ಹೇಗಿರುತ್ತೆ ಏನು ಅಂತ ಗೊತ್ತಿಲ್ಲ. ಅದು ಬಸ್ಸಲ್ಲಿ ಹೋಗೋದಲ್ವ, ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಅದು ಬಸ್ಸಲ್ಲಿ ಈ ಸ್ಯಾರಿ ನಂದು ಮೈಸೂರು ಸಿಲ್ಕ್ ಸ್ಯಾರಿ. ಸ್ಯಾರಿ ಅಂದರೆ ನಂಗೆ ತುಂಬಾ ಇಷ್ಟ. ಸೊ ಅದಕ್ಕೆ ಇವತ್ತು, ಅಯ್ಯೋ ಸಾರಿ, ನೋಡಿ ನಂದು. ಸೊ ನನ್ನ ಸ್ಯಾರಿ ಹೀಗಿದೆ, ಬ್ಲ್ಯಾಕ್ ಆ್ಯಂಡ್ ಆರೆಂಜ್ ಸ್ಯಾರಿ ಅಂದರೆ ತುಂಬಾ ಇಷ್ಟ ನನಗೆ. ಸೊ ಅದಕ್ಕೆ ಬ್ಲ್ಯಾಕ್ ಆರೆಂಜ್. ಇದು ಮೈಸೂರು ಕ್ರೇಪ್ ಸಿಲ್ಕ್ ರೆಡಿ ಉಂಟು. ಫೈನಲಿ ಇವಾಗ ಆಟೋ ಮಾಡಿಕೊಂಡು ಹೋಗಬೇಕು. ಬಂದಿದ್ದಾರೆ ತಂಗಿಯವರು. ಪಶ್ಚಿಮ, ಹಾಯ್ ಹಾಯ್.
ಹೊಸ ಸ್ಲಿಪ್ಪರ್ ಹಾಕೊಂಡಿದ್ದೀನಿ.
ಹೊಸ ಸ್ಲಿಪ್ಪರ್ ಹಾಕೊಂಡಿದ್ಯಾ? ಹಾಂ, ಚೆನ್ನಾಗಿದೆ. ಸೊ ಆಟೋ ಬಂದಿದೆ, ಹತ್ತಬೇಕು. ಚಳಿ ಉಂಟು, ಚಳಿ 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 ಇದ್ದರು ಅಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ ತಿನ್ನೋದಕ್ಕೆ. ರಶ್ ಇದೆ. ಇವಾಗ ಬಸ್ಸಲ್ಲಿ ಕೂತ್ಕೊಂಡ್ವಿ, ಟಿಕೆಟ್ ತಗೊಂಡು. ಫುಲ್ಲು
ಚಳಿ, ಫುಲ್ ಚಳಿ,
ಫುಲ್ ಚಳಿ. ಇವನು ಆಲೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಹತ್ತಿ ಕೂತಿದ್ದೀವಿ ಮೈಸೂರು ಹೋಗೋಕ್ಕೆ. ಅದು ಬ್ಯಾಕ್ ಸೀಟ್ ಬೇರೆ ಸಿಕ್ಕೈತೆ, ನಿದ್ದೆ ಮಾಡೋಂಗಿಲ್ಲ ಏನಿಲ್ಲ, ಗೊತ್ತಿಲ್ಲ. ಇವನಿಗೆ ಟಿಕೆಟ್ ಇಲ್ಲ ಅಂದ್ಕೊಂಡಿದ್ದೀನಿ ಅಲ್ಲಮ್ಮ? ಕರೆಕ್ಟಾಗಿ ಹೇಳು.
ಟಿಕೆಟ್ ಇಲ್ಲ. ಹ್ಞೂ, ಇಲ್ಲ.
5 ವರ್ಷನಾ?
ಹ್ಞೂ.
5 ವರ್ಷ, UKG. ಅಬ್ಬಾ, ಬಸ್ಸಲ್ಲೂ ಭಯ, ಕಂಡಕ್ಟ್ರುಗಳಂತೂ ಎದುರಿಸೇ ಬಿಡ್ತಾರೆ. ಬ್ಯಾಕ್ ಸೀಟ್, ಫುಲ್ ಬ್ಯಾಕ್ ಸೀಟಲ್ಲಿ ಇದ್ದೀವಿ. ಟಿಕೆಟು ಅಷ್ಟು ಕ್ಯೂ ನಿಂತಿರೋ ಬ್ಯಾಕ್ ಸೀಟ್ ಸಿಕ್ತು. ನಿದ್ದೆ ಮಾಡ್ಕೊಂಡು ಹೋಗೋಣ ಅನ್ನೋಕ್ಕೂ ಬ್ಯಾಕ್ ಸೀಟ್ ಬೇರೆ, ನಿದ್ದೆ ಮಾಡೋದಕ್ಕಾಗಲ್ಲ. ಸೊ ಹೋಗೋದೇ ಈಗ ಮಾತಾಡ್ಕೊಂಡು. ಸನಾ ಮಲಗೋ ಹಾಗಿಲ್ಲ, ಮಾತಾಡಬೇಕು. ನಿದ್ರಾ ದೇವತೆ ಇಲ್ಲೇ ಅವಳೆ.
ಸೊ ಇವಾಗ ಮೈಸೂರು ಬಸ್ ಇಳಿದು ಮೈಸೂರಲ್ಲಿ ಕೇರ್ ನಗರ ಬಸ್ ಹತ್ತಿದ್ದೀವಿ. ಅಲ್ಲಿ ನಮ್ಮ ಚಿಕ್ಕಪ್ಪ ಬರ್ತಾರೆ ಕಾರಲ್ಲಿ ಊರಿಂದ, ಅದಕ್ಕೆ ನಾವು ಈ ರೂಟ್ ಹೋಗ್ತಾ ಇದ್ದೀವಿ. ಇದಿರೋದು ಹೊಳೆ ಮಾರ್ಗನಹಳ್ಳಿ ಅಂತ, ಮಾರ್ಗನಹಳ್ಳಿಲಿ ಇರೋದು.
ಕೇರ್ಪೇಟೆ, ಕಿಕ್ಕೇರಿ.
ಕೇರ್ಪೇಟೆ, ಕಿಕ್ಕೇರಿ ಆ ರೂಟ್ ಹೋಗ್ಬೇಕಿತ್ತು ನಾವು. ಅವರು ಕಾರಲ್ಲಿ ಬರೋ ಕಾರಣ ಮೈಸೂರಲ್ಲಿ ಇಳಿದು ಅಲ್ಲಿಂದ ಕೇರ್ ನಗರ ಬಸ್ ಹತ್ತಿ ಇವಾಗ ಖಾಲಿ ಬಸ್, ಈ ಬಸ್ ಹೋಗ್ತೈತೆ. ನಾವೇ ಫಸ್ಟ್ ಹತ್ತಿದ್ದು, ಖಾಲಿ ಬಸ್ ಕರ್ಕೊಂಡು ಹೋಗ್ತೈತೆ. ಖುಷಿ ನಿದ್ರೆ ಮಾಡಿ ಎದ್ದಿ ಇವನು. ಅಪ್ಪ, ಆ ಬಸ್ಸಲ್ಲಿ ಒಬ್ರು ವಿಂಡೋ ತೆಗ್ದಿರ್ಲಿಲ್ಲ, ಗಾಳಿನೇ ಆಡಿರ್ಲಿಲ್ಲ, ತಲೆನೋವು ಬಂದೋಯ್ತು ಈ ಬಸ್ಸಲ್ಲಿ. ಅದಕ್ಕೆ ವಿಂಡೋ ಪಕ್ಕನೇ ಕೂರ್ಸಿದ್ದೀನಿ ನನ್ನ ಮಗನ. ವಿಂಡೋ ತೆಕ್ಕೊಂಡು ಆರಾಮಾಗಿ ಹೋಗ್ತಾ ಇದ್ದೀನಿ. ಬಸ್ಸಲ್ಲಿ ಹೋಗಿರೋದು ತುಂಬಾ ಲಾಂಗ್ ಟೈಮ್ ಅಲ್ಲ. ಬಸ್ಸಲ್ಲೇ ಯಾವಾಗ ಹುಣಸೂರ್ಗೆ ಅವತ್ತು ಇದಕ್ಕೆ ಹೋಗಿದ್ವಲ್ಲ, ಅಲ್ಲಿ ಬಸ್ಸಲ್ಲಿ ಹೋಗಿದ್ವಿ, ಬಸ್ಸಲ್ಲೇ ಹೋಗಿರ್ಲಿಲ್ಲ. ಆಧಾರ್ ಕಾರ್ಡ್ ಇವತ್ತು ಚೆನ್ನಾಗಿ ಯೂಸ್ ಆಗ್ತೈತೆ ನಮಗೆ. ಆಧಾರ್ ಕಾರ್ಡೇ ಯೂಸ್ ಮಾಡ್ಕೊಂಡಿರ್ಲಿಲ್ಲ.
ಜಾಸ್ತಿ ಮಾತಾಡ.
ಓ ಓ ಓ ಗಲಾಟೆ ಗಲಾಟೆ ಆಗ್ತೈತೆ ಬಸ್ಸಲ್ಲಿ. ಜನಗಳು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ ಎಲ್ಲ.
ನೀವು ಗೌರ್ಮೆಂಟ್ ಕೆಲಸ ಐತಿ ನೀವು ಅಲ್ಲ, ಗೌರ್ಮೆಂಟ್ ಕೆಲಸ ಐತಿ ನೀವು. 70 ರೂಪಾಯಿ ದುಡ್ಡು ತಗೊಬಿಟ್ಟು ಇಲ್ಲ ಅಂತ ಅಂತ ಹೇಳ್ತೇನೆ.
ಹಿಂಗೆ ಬೆಳಗ್ಗೆನೆ ಜಗಳ.
ಕುಡ್ಕೊಂಬಂದಾರ ಹಿಂಗೆ. 70 ರೂಪಾಯಿ ಕಾಸು ಕೊಟ್ಟು ಇಲ್ಲ ಅಂತ ಹೇಳ್ತೇನೆ, ಬಾಯ್ ಬಿಡ್ತಿ.
ಸೊ ಟಿಫನ್ ಮಾಡಬೇಕು, ಇಲ್ಲೆಲ್ಲೂ ಟಿಫನ್ ಮಾಡಲಿಲ್ಲ, ಟೈಮ್ ಆಗುತ್ತೆ ಅಂತ.
ಗೌರ್ಮೆಂಟ್ ಕೆಲಸ ಮಾಡ್ತೀಯ, ನಾನು ಆಚೆ ಹಾಕೋ ನಿಂಗೆ 10 ರೂಪಾಯಿ ದುಡ್ಡು ಇಸ್ಕೊಂತೀಯ.
ಕೇರ್ ನಗರ ಹೋಗಿ ತಿನ್ನೋಣ ಅಂದ್ಬಿಟ್ಟು ಅವರೂ ಟಿಫನ್ ಮಾಡಿಲ್ಲ ಅಂತೆ.
70 ರೂಪಾಯಿ ಕಾಸು ಕೊಟ್ಟಿರೋದು ಹಿಂಗೆ.
ಆಯ್ತು ಬಿಡಿ, ಬೆಳಗ್ಗೆನೆ ಯಾಕೆ
ಯಾಕೆ ಕುಡ್ಕೊಂಡು ಯಾರು ಬಂದಿಲ್ಲ.
ಜಗಳ ಆಡ್ತಿದ್ದಾರೆ ನೋಡಿ, ಜನಕ್ಕೆ ತಾಳ್ಮೆನೇ ಇಲ್ಲ. ಪ್ಯಾಲೇಸ್ ನೋಡಿ, ಪ್ಯಾಲೇಸ್ ಪ್ಯಾಲೇಸ್ ಕಾಮಾಗಿ ಕೂಲಾಗಿದೆ ಪ್ಯಾಲೇಸ್.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಬರಲ್ಲ ಕಣ, ಸುಮ್ಮನೆ ಅವರು ಬರ್ಲಿ, ಬಂದ್ರ ಅಲ್ಲ ಆ ಕಾರಲ್ಲಿ. ಗೈಸ್, ಕೇರ್ ನಗರ ಬಂದ್ವಿ, ಬಸ್ ಇಳ್ದ್ಬಿಟ್ಟು ಇಲ್ಲಿ ಫೇಮಸ್ ಹೋಟ್ಲ್ ಇದೆ, ಶ್ರೀ ಹೋಟ್ಲು ಅಂತ. ನಮ್ಮ ತಾತ ಅಜ್ಜಿ ನಮ್ಮ ಅಪ್ಪನ ಕಾಲದಿಂದಲೂ ಇದೆ ಫೇಮಸ್ಸು ನಮ್ಮ ಕೇರ್ ನಗರಕ್ಕೆ. ಸೊ ಇಲ್ಲಿ ಬಂದ್ವಿ ಟಿಫನ್ ಮಾಡೋಣ ಅಂತ. ಇನ್ನ ನಮ್ಮ ಚಿಕ್ಕಪ್ಪ ಅವರೆಲ್ಲ ಬರ್ತಾ ಇದ್ದಾರೆ, ನನ್ನ ತಂಗಿ ಎಲ್ಲ. ಅದಕ್ಕೆ ಆಚೆ ವೇಟಿಂಗು. ಆಮೇಲೆ ಫುಲ್ ರಶ್ ಇದೆ, ಆಗ್ಲಿ ಸೀಟೇ ಇಲ್ಲ, ಖಾಲಿ ಇಲ್ಲ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ, ಅವರು ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದ ಮೇಲೆ ಹೊಟ್ಟೆ ಅಂತೂ ತುಂಬಾ ಹಶ್ವಾಗ್ತೈತೆ. ನನ್ನ ಮಗ ಹೇಗೆ ಕಾಣ್ತಾ ಇದ್ದಾನೆ? ಬಾ ಕಂದ, ಹೇಗ್ ಕಾಣ್ತಿದ್ದಾನೆ?
ನಂಗೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ. ಹೇಗ್ ಕಾಣ್ತಾ ಇದೀಯಾ? ಕಾಣ್ತಾ ಇದೀನಿ ಅಂತ ಕೇಳು. ಹೇಗ್ ಕಾಣ್ತಾ ಇದ್ದೀನಿ?
ಏನ್ ಕಾಣ್ತಾ ಇದ್ದೀರಾ?
ಹೇಗ್ ಕಾಣ್ತಾ ಇದ್ದೀರಾ ಅಲ್ಲ, ಹೇಗ್ ಕಾಣ್ತಾ ಇದ್ದೀನಿ?
ಏನ್ ಕಾಣ್ತಾ ಇದ್ದೀನಿ?
ಇದ್ದೀವಿ ಅಂತ. ಅಪ್ಪ, ಬಿಸಿಲಲ್ಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ ಇಲ್ಲಿ. ಇವಾಗ ಕಾರಲ್ಲಿ ಹೋಗಿ ಮುಗಿಸ್ಕೊಂಡು ಬಂದರೆ function ನ ನೆಮ್ಮದಿ.
ನಮ್ಮ ಚಿಕ್ಕಪ್ಪವ್ರು ಬರ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ ಕಾರಲ್ಲಿ ಕೂತ್ರು ಕಾಣಲ್ಲ, ಅಷ್ಟು ಕುಳ್ಳ. ನಾವ್ ಎಲ್ಲಿ ಎಲ್ಲಿ ಅಂತ ನೋಡ್ತಾ ಇದ್ದೀವಿ. ಇವಾಗ ಇಳಿತಾ ಇದ್ದಾರೆ. ಎಂಟ್ರಿ ನಮ್ಮ ಚಿಕ್ಕಪ್ಪ ಅವ್ರದ್ದು.
ತಪ್ಪ ಕಾರ್ ಓಡಿಸೈತೆ ಅನ್ಕೊಂಡ್ ಯಾರ್ಯಾರು ಓಡಿಸಿದ್ರು ಅಂತ ಹೊಸ ಸ್ಲಿಪ್ಪರ್ ಅಂತ ತೋರಿಸ್ತಾ ಇರೋದು.
ಓ, ಇಬ್ರು ಒಂದೇ ಕಲರು ಕಾಂಬಿನೇಷನ್ನು. ನಂದು ಕಣೆ. ಇಬ್ರದು.
ವಾವ್, ಸೂಪರ್ ಆಗಿ ಕಾಣುತ್ತೆ ಸ್ಯಾಮ್ ಸಮೀರ್ ತರ.
ಸ್ಯಾಮ್ ಸಮೀರ್ನ ಇವಳು ಬಿಡಲ್ಲ ಇವಳು.
ನಾನು ಹಂಗೆ ಕಾಣ್ತಾ
ನೋಡಿ ನಮ್ಮ ಪ್ರಭಾವ ಇದು.
ನನ್ನ ಇವಾಗ ಬಿಡೋ ಮನೇನ ನಾವು.
ಹೌದಾ? ಜನವೋ ಜನ.
ಬೆಳಗ್ಗೆ ಇವಳಾಗಿಂತ ಮಾಡ್ಕೊಂಡ್ ಬಂದಳ ಅಂಡರ್ಸ್ಕೊಂಡ.
ಹ್ಯಾಂಡ್ ವಾಷಿಂಗ್. ಎಲ್ಲೋದ್ರು ನಾನು ವಡೆ ಮತ್ತೆ ಸಿಂಗಲ್ ಇಡ್ಲಿ, ಇವಳು ಎಲ್ಲೋದ್ರು ಪಲಾವು, ಅವಳು ಪಲಾವು, ಅವನ್ ದೋಸೆ, ಇವರು ಮಸಾಲೆ ದೋಸೆ,
ನಾನಂತೂ ಪಲಾವ್, ಬ್ರೆಡ್ ಪಲಾವ್, ಬ್ರೆಡ್ ಪಲಾವ್ ಸೂಪರ್ ಹಾಕಲ್ಲ.
ಬ್ರೆಡ್ ಪಲಾವ್ ಅಂತೆ.
ನೋಡ್ತಾ ಇದ್ರೆ ಬೇಡ ಅನಿಸ್ತದೆ.
ಇವಳಲ್ಲೇ ಬೇಡ, ಸುಮ್ಮನೆ ಇಡ್ಲಿ ತಗೊಂಡ್ರೆ ಸಖತ್ತಾಗಿರುತ್ತೆ.
ಹಂಗಾದ್ರೆ
ಕೂದಲು ಬಿಡಕ್ಕೋಸ್ಕರ ಅವಳು.
ಕರ್ಲಿ ಕರ್ಲಿ ಆಗ್ಬಿಡುತ್ತೆ, ಚೆನ್ನಾಗಿ ಕಾಣಲ್ಲ.
ಆಯ್ತು ಟಿಫನ್ನು ಟಿಫನ್ ಮುಗಿಸ್ಕೊಂಡು
ಇಬ್ರು ಇಷ್ಟಪ್ಪ ಯಪ್ಪ.
ಐಬ್ರೋ ಮಾಡಿಸಿಲ್ಲ.
ಹೌದಾ? ವಾ, ಐಬ್ರೋ ಮಾಡ್ಸ್ಕೊಂಡ್ ಕೂತ್ಕೊಳಕ್ ಆಯ್ತದ, ಟೈಮ್ ಇಲ್ಲ.
ಅವಳು ಬ್ಯುಸಿ ಅಪ್ಪ ಅವಳು.
ನಮ್ಮ ಮುದ್ದು ಸೂಪರ್ ಆಗಿ ಕಾಣ್ತಾನೆ,
ಏನು ಅನ್ಕೊಂಡಿದ್ದೆ ಇವಾಗ ಅವಳನ್ನ.
ಅವಳು ಕೆಲಸ ಮಾಡೋದು ಬೇಡ ಬಾವ.
ಟಿಫನ್ ಸಕ್ಕತ್ತಾಗಿತ್ತು.
ದುಡ್ಡು ನಾಲ್ಕು ತಿಂಡಿ ಸೂಪರ್ ಆಗಿರ್ತದೆ.
ಇಲ್ಲದು ಶ್ರೀ ಹೋಟೆಲ್, ಕೇರ್ನಗರ ಬಂದರೆ ಶ್ರೀ ಹೋಟೆಲ್ ಅಂತ ಬನ್ನಿ, ಸಕ್ಕತ್ತಾಗಿರುತ್ತೆ ಟಿಫನ್ನು.
ತುಂಬಾ ಫೇಮಸ್.
ಯಾವ್ಯಾವ ಕಾಲದಿಂದ ಅಲ್ಲಿ ಬಂದರೆ ಸಾಕು, ನಮ್ಮಪ್ಪ ನನ್ನ ಕಣ್ಮುಂದೆ ಬರ್ತಾರೆ. ನಮ್ಮಪ್ಪ ಯಾವಾಗಲೂ ಶ್ರೀ ಹೋಟ್ಲು ಶ್ರೀ ಹೋಟ್ಲು.
70 ಅಪೂರ್ವ, ಒಂದು 70 ವರ್ಷದಿಂದ ಹೋದದು.
ಹೌದಾ, ಸೂಪರ್ ಆಗಿದೆ.
70 ವರ್ಷದಿಂದ ಇವರು ಹಳುಬ್ರು ಅಲ್ಲಿಗೆ, ಶ್ರೀ ಹೋಟ್ಲುಗೆ ಹಳುಬ್ರು ಇವ್ರ ಅಣ್ಣ ಇವರು.
ಹಾ,
ಎಂಟಾಣಿ ಸಟ್ಟು ನಾನು ತಿಂದಿನಿ, ಎಂಟಾಣಿ ಸಟ್ಟು.
ಗ್ರೀನ್ ಕಲರ್.
ಸೆಟ್ ದೋಸೆ, ಸೆಟ್ಟು ಅಂದ್ರೆ
ರೊನಾಲ್ಡೋ ತರ ಆಯ್ತಾ? ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ, ಬೆಣ್ಣೆ ಹಾಕೊಡ್ತಾರೆ,
ಬೆಣ್ಣೆ ಖಾಲಿ ದೋಸೆ ಎಲ್ಲ ತಿಂಡಿ
ಮೆಸ್ಸಿ ಸ್ಲಿಪ್ಪರ್ ಬಿಚ್ಚ ಮಗಲ್ಗಡೆ
ಹಸಿನ ಬೆಣ್ಣೆ, ಹಸು ಬೆಣ್ಣೆ ಹಾಕೊಡ್ತಾರೆ, ಚೆನ್ನಾಗಿರುತ್ತೆ.
ಸೂಪರ್
ಸೊ ನಾವು ಬೆಳಗ್ಗೆನೆ ಅಂದ್ಬಿಟ್ಟು ಬೆಣ್ಣೆ ಹಾಕ್ಸ್ಕೊಂಡು ತಿನ್ಲಿಲ್ಲ.
ಸ್ಲಿಪ್ಪರ್ ಯಾವಾಗ ತಗೊಂಡೆ?
ದೋಸೆ ಇವರಿಬ್ರು ತಿಂದ್ರು, ನಾವು ಗೊತ್ತಲ್ಲ ಎಲ್ಲೋದ್ರೂ ಇಡ್ಲಿ ವಡೆ ತಿನ್ಕೊಂಡು ಇವಾಗ ಬಿಟ್ವಿ.
ಇಲ್ಲ, ಆಮೇಲೆ ತೆಗ್ದು ಕೊಡ್ತೀನಿ ನಿಂಗೆ, ಆಮೇಲೆ ತೆಗ್ದು.
ಸಟ್ಟಂತೂ ಸೂಪರ್ ಆಗಿರ್ತದೆ ಸೆಟ್ ದೋಸೆ.
ಸೆಟ್ ದೋಸೆ ಸೂಪರ್ ಆಗಿರುತ್ತಂತೆ, ಚೆನ್ನಾಗಿರುತ್ತೆ.
ನನ್ ಕಾಲ್ ಗಲೀಜಾಗುತ್ತೆ. ಒಂದ್ ಬಿಡು, ಲೆಫ್ಟ್ ಸೈಡ್ ಬಿಡು.
ನಾವು ಬಂದು ಟೇಸ್ಟ್ ಮಾಡಿದ್ವಿ. ಮಧ್ಯಾಹ್ನ ಬಂದಾಗೆಲ್ಲ ತಿಂತೀವಿ, ಖಾಲಿ ಹೊಟ್ಟೆಗೆ ಬೆಳಗ್ಗೆನೆ ತಿನ್ನಕ್ಕೆ ಹೋಗಲ್ಲ ಅಷ್ಟೇ.
ನನ್ ಕಾಲ್ ಗಲೀಜಾಗುತ್ತೆ.
ಸೊ ಮುಗಿಸ್ಕೊಂಡು ಇವಾಗ ಹೊರಟ್ವಿ.
ಅಯ್ಯೋ ನನ್ನ ಕೈ.
ಎಲ್ಲರೂ ಸೀಟ್ ನೋಡಿಲ್ಲ ಹೆಂಗ್ ಕೂತಿದ್ದೀವಿ. ಅಬ್ಬಾ,
ಶೆಕೆ ಫುಲ್ ಜನ.
ಫುಲ್ ಜನ ಮಾಡ್ಕೊಂಡನಂತೆ
ನಾನು ತಲೆ ಬಾಚ್ಕೋಬೇಕು.
ನನಗೆ
ಓ
ನಿಮ್ಮ ಯೋಗಿತ.
ಪಾಪ ಸತ್ತಾಗ ಏನ್ ಕಾರಣ ಗೊತ್ತಾ?
ಇಲ್ಲ ಗೈಸ್, ನಾನು ಏನ್ ಮೇಕಪ್ಪೇ ಮಾಡ್ಕೊಂಡ್ ಬಂದಿಲ್ಲ. ಇನ್ನ ಪೂಜೆ ನಡೆಯೋ ಟೈಮ್ಗೆ ಬಂದಿದೀವಿ.
ನಮ್ಮ ಅಣ್ಣವ್ರು
ಬಾಕಿ ವಿಚಾರದಲ್ಲಿ
ಪ್ರಭಣ
ನೋಡ್ತಾವ್ರಲ್ಲಯ್ಯ.
ನಾನು ಬೇಕಾದ್ರೆ ಒಂದ್ ವರ್ಷ ಸರ್ಬತ್ತು ಕೊಟ್ಬಿಡೋಣ.
ಪ್ರಭಣ ಅನ್ಕೊಂಡು
ಪ್ರಬಲ ಗೋವಿಂದಣ್ಣ, ನಮ್ಮ ಜಯದೇವ ಗೋವಿಂದ ಅವರು ನಮ್ಮನೆ.
ನಾನು ಈಗ ಹೇಳ್ತೀನಿ, ನಮ್ಮನೆ ಅಣ್ಣನ ಮನೆ ಮಗಳ ಮನೆ ಗೃಹಪ್ರವೇಶ ಬಂದಿದ್ದೀನಿ ನೋಡಿ, ಪೂಜೆ ನಡೀತಾ ಇದೆ.
ಭಾವನ್ ನೋಡಪ್ಪ.
ಗಾಡಿ ಮರೆ, ಕಾರು ಮರೆ.
ಬಾಳೆ ಕಂದ ಕಟ್ಟು ರೀತಿ.
ಮಂಡೆ ಮುಡ್ಸ್ಕೊಂಡು ಕುಡಿಯೋದೆಲ್ಲ ಕಡಿಮೆ.
ಅಮ್ಮ, ಇದು ಸೊಪ್ಪು
ಸೊಪ್ಪು ಹಾಕ್ಬಿಟ್ಟು ಸಾರು ಮಾಡ್ತಾವಲ್ಲ, ಪೂಜೆ ಮಾಡ್ತಾನೆ.
ಹಾಕಿದ್ರೆ
ಸೊಪ್ಪು ಹಾಕಿದ್ರೆ ಪಪ್ಪು ಆಗುತ್ತೆ, ಊಟ ಮಾಡ್ಕೊಂಡು ಮಿಸ್ ಮಾಡ್ದೆ.
ಹೂವು ಎಲ್ಲಿತ್ತೆ ಕನಕ? ಚೆನ್ನಾಗಿ.
80 ರೂಪಾಯಿ.
ಓ, 80 ರೂಪಾಯಿ ಇದ್ರು ಬಿಟ್ಟಿಲ್ಲ ನೀನು.
80 ರೂಪಾಯಿ ಗಾಯ್ಸ್, ಇಲ್ಲಿ ಕಾಣಿಸ್ತಿದೆ. ಇವ್ರು 80 ರೂಪಾಯಿ
50 ರೂಪಾಯಿ ಮಲ್ಗೆ ಬರೋದೇ ಇಲ್ಲ ಒಂದ್ ಮಳನು ಏನು.
80 ರೂಪಾಯಿ. ಏ, ಇಲ್ಲಿಗೆ ಮಡ್ಸು, ಕೆಳಗ್ ಮಡ್ಸು,
ಇವ್ದು ಇರೋದ್ ಕೂದಲು ಇಷ್ಟು ಗಾಯ್ಸ್. 80 ರೂಪಾಯಿ ಕೊಟ್ಟು ಹೂ ಮಾಡ್ಕೊಂಡ್ ಬಂದವ್ರೆ.
ಇಲ್ಲಿಗೆ ಮಡ್ಸು. ಪಿಂಕು ಇಟ್ಕೊಡೆ.
80 ರೂಪಾಯಿ, 80 ಕೋಟಿ ಬೆಲೆ ಅದು.
ಇನ್ನ ನಮ್ಮನೆ ಅಂಗಡಿ ಇನ್ನ ಮಂದ ಕಟ್ತಾರೆ.
ಅಲ್ಲ, 80 ಕೋಟಿ ಬೆಲೆ ಬಾಳೋ ಹೂವ ಕಣೆ.
ಬೆಳೆ ಬಾಳವ ಅಜ್ಜಿ
ಚೆನ್ನಾಗೈತೆ. ಇಲ್ಲೆಲ್ಲ ಇದೇ ಜಾಸ್ತಿ.
ತುಂಬಾ ಖುಷಿ.
ಇವಳು ಹೂವ ಇಲ್ದನೆ ಎಲ್ಲೂ ಬರಲ್ಲ. ಇವಳು ಹೂವ ಇರ್ಲೇಬೇಕು. ಅದ್ ಯಾವ ಹೂವಾರಾದ್ರೂ ಆಗ್ಲಿ, ಇರ್ಲೇಬೇಕು.
ಅಲ್ಲೇ ಅಲ್ಲೇ
ಮಾಡ್ಕೊಂಡು ಎಲ್ಲಾನು ಬಿಡಕ್ಕೆ.
ಹೂವ ಇರ್ಬೇಕು.
ಬನ್ನಿ ಬನ್ನಿ ಬನ್ನಿ. ಇವ್ರನ್ನು ತೆಗೀರಿ, ಇವ್ರೊಬ್ರು ನರ್ಸು ಬೆಂಗಳೂರಿಂದ ಬಂದವ್ರು ಈಗ ನೋಡಿ.
ಗೈಸ್, ಇವ್ರು ನಮ್ಮ ಅತ್ತೆ, ಕೀಮ್ಸಲ್ಲಿ ನರ್ಸು. ನನಗೆ 600 ಅಲ್ಲಿ ಸಬ್ಸ್ಕ್ರೈಬರ್ ಸ್ಟಾಪ್ ಆಗ್ಬಿಟ್ಟಿದ್ರು. ಇನ್ನ 300 ಸಬ್ಸ್ಕ್ರೈಬರ್ ಇವರೇ ಮಾಡ್ಸಿರೋದು. ಸೊ ಈ ವಿಡಿಯೋ ಮುಖಾಂತರ thanks ಹೇಳ್ತಾ ಇದ್ದೀನಿ.
ಹಾ, thanks ಅಕ್ಕ.
ನೀವು ಕೂಡ thanks. ಯಾಕೆ 300 ಸಬ್ಸ್ಕ್ರೈಬ್ ಮಾಡ್ಸಿರೋದು ಇವರೇ ಕಣೆ ನನಗೆ.
ನನ್ಗೊಂದ್ 1000 ಜನ ಫಾಲೋವರ್ಸ್ ಮಾಡಿಸ್ಬಿಡಿ, 10,000 ಆಯ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ.
ಏನ್ ಕೊಡ್ತೀಯ? ಅದೇ ಏನ್ ಕೊಡ್ತೀಯ ಅಂತ.
ಫ್ರೀ ಹಂಗೇನೆ ಗೈಸ್, ನನಗೆ ತುಂಬಾ ಖುಷಿ ಆಗ್ತಿದೆ.
ಹೇಳು.
ಏನಕ್ಕೆ ಅಂದ್ರೆ ಇಲ್ಲಿ ಸ್ವಲ್ಪ ಜನ ರಿಲೇಷನ್, ಎಲ್ಲ ರಿಲೇಷನ್ನೇ ಇಲ್ಲಿ. ಆದ್ರೆ ನಾನು ಅಷ್ಟೊಂದು ಫೈಂಡ್ ಔಟ್ ಮಾಡ್ತಿರ್ಲಿಲ್ಲ. ಬಟ್ ಇವ್ರು ರೀಲ್ಸ್ ಮಾಡ್ತೀನಲ್ಲ, ಅದರಿಂದ ನಿಮ್ಮ ಯೋಗಿತ ನೀನು ಟಿಕ್ ಟಾಕ್ ಮಾಡ್ತಿಲ್ಲ, ಅಜ್ಜಿದ್ದೀರ ಆಂಟಿದ್ದೀರ ಎಲ್ಲರೂ ನೀನು ಟಿಕ್ ಟಾಕ್ ಮಾಡ್ತಿಲ್ಲ, ನೀನು ಟಿಕ್ ಟಾಕ್ ಮಾಡ್ತೀಯಲ್ವ ಅಂತೆಲ್ಲ ನನ್ನ ಕಂಡುಹಿಡಿದವರು.
ನಿಮ್ಮ ಯೋಗಿತ ರೀಲ್ಸು,
ನಂಗಂತೂ ತುಂಬ ಖುಷಿ ಆಗ್ತಿದೆ. ನಾನು ಇವರೆಲ್ಲ ಹಿಂಗೆ ಹೇಳೋದ್ರಿಂದ ಇನ್ನೂ ಚೆನ್ನಾಗಿ ಕಂಟೆಂಟ್ ಕೊಡಬೇಕು ಅಂತ ಟ್ರೈ ಮಾಡ್ತೀನಿ ನಿಮಗೋಸ್ಕರ. ಈಗ ಸಪೋರ್ಟ್ ಮಾಡಿ ಗಾಯ್ಸ್. ಇನ್ನು 1 ಡೇ 2 ಡೇಸಲ್ಲಿ 10K ಮಾಡಿಬಿಡಿ, ಅಕ್ಕನ ಟ್ರೀಟ್ ಕೊಡಿಸ್ತೀನಿ.
ನಿಮ್ಮ ಯೋಗಿತದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.
ಹಾಂ, ಫಾಲೋ ಮಾಡಿ.
ಓಕೆ, ನಿಮ್ಮ ಯೋಗಿತ.
ಹೇಳಿದ್ದೀನಿ.
ಬಾ ಸಹನಾ, ಅಲ್ಲ ಹೋಗ್ಬಿಟ್ಟು ಬರೋಣ, ವಾಕ್ ಹೋಗ್ಬಿಟ್ಟು. ಪಾಪ,
ಮನೆ ಬೆಲ್ಟ್ ಇರ್ಲಿಲ್ವಂತೆ, ಅದಕ್ಕೆ ನಾಯಿಗೆ ಚೌರ್ಗೆನೆ ಅದು ಬಿಂದಿಗೆ ಅಂತಾರೆ ಬೆಂಗಳೂರು ಕಡೆ, ಬಿಂದಿಗೆ ಕ್ಯಾಪ್ ಹಾಕ್ಬಿಟ್ಟವ್ರೆ.
ಅಯ್ಯೋ ಪಾಪ.
ಅದೇನ್
ನಮ್ಮ ತಂಗಿ ನಿಮ್ಮ ಯೋಗಿತರ ಫ್ಯಾನ್ ಸಿಕ್ಕಿದ್ದಾರೆ.
ಚಿಕ್ಕಮ್ಮಂದಿರೆಲ್ಲರೂ ತಗೊಂಡಾಗ ಅಂತಾಳೆ. ಚಿಕ್ಕಮ್ಮಂದಿರು
ಇವ್ರು ನಮ್ಮ ಅಕ್ಕನ ಮಗಳು, ನಮ್ಮ ಮನೆ ಗೃಹಪ್ರವೇಶ.
ಎಲ್ಲ ಚಿಕ್ಕಮ್ಮಂದಿರು ನಿನಗೆ ಅಕ್ತಿರಲ್ಲ.
ಇವರು ನಮ್ಮ ಅಕ್ಕ. ನಮ್ದು ದೊಡ್ಡ ಕುಟುಂಬ.
ಬಸ್ಸಲ್ಲಿ ಸ್ಕೂಲ್ಗೆ ಹೋಗೋಳು ನಮ್ಮ ಮನೆ ತಾನೇ ನೀನಾರು ಕೆಲಸ ಮಾಡ್ತಾ ಇದ್ರೆ
ನಿಂಗ್ ಅನ್ಬಿಟ್ಟು ಹೋಗೋಣ.
ಇವರು ನಮ್ಮ ಅಕ್ಕ, ಇವಳು ನಮ್ಮ ಅಕ್ಕ, ಇವಳು ನನ್ನ ತಂಗಿ, ಇವಳು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು.
ಪುಟ್ಟಿ ಸೊಪ್ಪಕ್ ಹೋಗದ ಅಮ್ಮನ ಕರಿಯಕ್ ಹೋಗೋಳೆ.
ಇಲ್ಲ, ಎಲ್ಲೋ ಅವಳು ಮನೆ ಒರೆಸ್ತಿದ್ಲಂತೆ.
ಹಾ, ಇವನು ಬರ್ತಿರ್ತಾನೆ.
ಸ್ವಲ್ಪ ಬನ್ನಿ ಅಂದ್ರೆ ಏ ರಗ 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 ಮಂತೆ.
ಏನ್ ಹೇಳುದು?
ಏನು ಹೇಳಿ?
ಏನು ಹೇಳಕ್ಕೆ ಏನು ಇಲ್ಲ, ಊಟ ಮಾಡ್ಬೇಕು ಇವಾಗ, ಹಶು ಆಗ್ತೈತೆ ಊಟ.
ಏನು ಇಲ್ಲಂದ್ರೆ ಲಾಗ್ ಮಾಡಲ್ಲ.
ಬೇಡ, ಲಾಗ್ ಮಾಡು ಅಂತ ಹೇಳ್ದವ್ರು ಯಾರು ನಿನ್ನ?
ನೀವೇ.
ನಾನಾ?
ಆಧಾರ್ ಕಾರ್ಡ್ ಇಲ್ಲ.
ಯಾರು ನನ್ನ ಫ್ಯಾನ್ ಅಂತೆ, ಬಂದು ಹೇಳ್ತಾನೆ ನಾನ್ ನಿಮ್ ಫ್ಯಾನು ಅಂತ.
ಯಾರಿಗೆ?
ಹಾಯ್ ಮಾಡು. ಹಾಯ್.
ಅವನೇನ್ ಅನ್ಕೊಂಡವನೇನು ಅವಳು ಎರಡು ಪಿಂಕು ಅವ್ರ
ಏ ಮಾಡೋ ಗುಂಡ. ಎರಡು ಪಿಂಕು ಹೆಂಗಮ್ಮ ಬಂದ್ರು, ಎಲ್ಲಿಂದಮ್ಮ ಬಂದ್ರು ಎರಡು ಪಿಂಕು ಅಂತ ಅವನ್ ಕ್ವಶನ್.
ಹಾಯ್, ನಾವು ನಿಮ್ ಚಾನಲ್ ನೋಡ್ತಾ ಇದೀವಿ ಅನ್ನಮ್ಮ.
ನಾನೇನ್ ಚಾನಲ್ ನೋಡ್ತಾ ಇದೀವಿ.
ಕೂದ್ಲು ಅವ್ರ ಅಮ್ಮನ್ ತರ
ಕರ್ಲಿಯರು
ಇನ್ನ ಕರ್ಲಿ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಯ್ತು. ಹೋಗ್ತಾ ಇದೀಯಾ?
ಅಷ್ಟೇ ಕರ್ಲ.
ಗೈಸ್, ಊಟ ಮಾಡಿ ನಾವ್ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಇಲ್ಲಿ ಒಬ್ಬರು ರಿಲೇಷನ್ ಮನೆ ಇದೆ, ಅದಕ್ಕೆ ಹೋಗ್ತಾ ಇದೀವಿ. ಇದು ಗದ್ದೆಯಲ್ಲಿ ಜೋಳ ಹಾಕಿದ್ದಾರೆ.
ಓ, ಗಣಕೆ ಸೊಪ್ಪು,
ಸಾರಿ ಸಾರಿ, ಜೋಳ ಅಲ್ಲ ಇದು, ಕಬ್ಬು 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 ತಿನ್ನಂತ ಕಬ್ಬು, ತುಂಬಾ ಚೆನ್ನಾಗಿರುತ್ತೆ.
ಕಾಸಿ ಸೊಪ್ಪು, ಗಣಕೆ ಸೊಪ್ಪು.
ಇದು ಯಾವ ತರ ಮಾತಾಡ್ತಿರೋದು ಅಂದ್ರೆ ನಾನು ಬಿಗ್ ಬಾಸ್ ರಕ್ಷಿತ್ ಇದ್ದಾರಲ್ಲ ಅವ್ರ ತರ ಮಾತಾಡ್ತಿದ್ದೀನಿ.
ರಕ್ಷಿತಾ ರಕ್ಷಿತಾ ಅವ್ರ ತರ.
ಇಲ್ಲಿ ನಮ್ಮ ಮುಜ್ಜು ಹೊಡಿತಿದ್ದಾನೆ ನನ್ಗೆ.
ಅತ್ತೆ ಎಲ್ಲೇ? ಅತ್ತೆ ಎಲ್ಲೇ?
ಹೇ ಬಾ ಅತ್ತೆ, ನಾನು ಸಸ್ತ ನನ್ನ ಕಾಂತೆ ಅತ್ತೆನ ನಾನೇ ಅತ್ತೆ ನಮ್ಮತ್ತೆನಾ ಅವರಂತೂ ಫುಲ್ ಇರಿಟೇಷನ್ ಅಪ್ಪ, ತಲೆ ತಿಂತಾರೆ.
ಅತ್ತೆನ ಅಲ್ಲೇ ಬಿಟ್ಟು ಬಂದಿದ್ದಾಳೆ, ಸೊಸೆ ಇಲ್ಲಿ ಬಂದಿದ್ದಾಳೆ. ಹ್ಮ್ ಹ್ಮ್
ಅದಕ್ಕೇನೆ ಮನೇಲಿ ಇರಿ ಅಂದ್ಬಿಟ್ಟು ನಾನೇ Function ಗೆ ಹೋಗ್ತೀನಿ ಅಂತ ಬಂದೆ.
ಹ್ಮ್ ಹ್ಮ್
ನೆಕ್ಸ್ಟ್ ಧರ್ಮಸ್ಥಳಗೂ ಹೊರಟಿದ್ದಾರೆ, ನಾನೇ ಹೋಗ್ತೀನಿ, ನನ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗೋಣ ಅಂತ.
ಹ್ಮ್.
ಆದ್ರೆ ನಾನೇ ಹೋಗ್ತೀನಿ ಅಂತ ನನ್ಗೇನೆ ಶೂಟಿಗೆ ಬಿಟ್ರು. ಅದಕ್ಕೆ ಸುಮ್ಮನೆ ಅದೇ ನಾನೇ.
ಹೌದಾ, ಬಿಡು ಅತ್ತೆಗೆ, ಪಾಪ ನಿಮ್ಮ ಅತ್ತೆ ಎಲ್ಲೂ ಹೋಗಲ್ಲ, ಹೋಗ್ಲಿ.
ಎಲ್ ಸುತ್ತುತ್ತಾ ಇರೋದೇನೆ, ಮನೇಲಿ ಒಂದ್ ನಿಮಿಷನೂ ಇರಲ್ಲ ಗಾಯ್ಸ್.
ಹ್ಮ್
ಒನ್ ವೀಕಲ್ಲಿ 4 function 5 function.
ನೀನು ಅಷ್ಟೇ ಅಪ್ಪ, ಸುತ್ತಾ ಇರ್ತೀಯ.
ನಾನೇನು ಹೋಗಲ್ಲಿದೆ, ಫಸ್ಟ್ function ಬಂದಿರೋದು.
ನಿಮ್ಮ ಅತ್ತೆ ಸ್ವಾತಿ ಸ್ವಾತಿ ಅಂತ ಇರ್ತಾರೆ, ನನ್ನೇ ತೋರ್ಸಲ್ಲ ನನ್ನೇ ತೋರ್ಸಲ್ಲ ಅಂತ. ಓಕೆ ಕಂದ, ಕಂದ ಡನ್ ಕಂದ.
ಏನ್ ಕೈ ಹಿಂಗ್ ಬಂದಿದೀವಿ, ಅವತ್ ಬಂದಾಗ ನೀವ್ ಇತ್ತಿಲ್ಲ.
ಹ್ಞೂ, ಎಲ್ಲೋಗಿದ್ರು? ಇತ್ತಿಲ್ವಂತೆ.
ಮದ್ವೆ ಮದ್ವಿನ ಮುಯಿ ಕಾರ್ಡ್ ಹಂಗೆ ಕೊಟ್ಟು.
ಹಾ
ಬೇಡ ಬೇಡ, ಏನು ಬೇಡಿ, ಬನ್ನಿ ಆಂಟಿ.
ಆಂಟಿ ಏನು ಬೇಡ, ಹೊಟ್ಟೆ ತುಂಬೋಗ್ಬಿಟ್ಟಿದೆ, ಊಟ ಮಾಡಿ. ಊಟ ಅಷ್ಟು ಚೆನ್ನಾಗಿ ಅಯ್ಯಪ್ಪ, ಊಟ ಮಾಡಿ ಹೊಟ್ಟೆ ತುಂಬಾಯ್ತು. ಒಂದು ಗ್ಲಾಸು ನೀರು, ನೀರು ತಣ್ಣಗೆ ತಣ್ಣಗೆ ತಣ್ಣಗಿರ್ಬೇಕು.
ನೀರು ಎಲ್ಲಿದೆ ನಿಮ್ಮ ಗ್ಲಾಸ್ ನೀರು?
ಅಂಡೆ ನೀರು, ಅಂಡೆ ನೀರು, ಅಂಡೆ ನೀರು. ಧರ್ಮಸ್ಥಳ ಟ್ರಿಪ್ ಇದೆ, ಧರ್ಮಸ್ಥಳ ಟ್ರಿಪ್ಪು ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ ಎಲ್ರೂ.
ಇನ್ನೊಂದು ಆಯ್ತಾ?
ಯಾರೆಲ್ಲ ಯಾರೆಲ್ಲ ಇವರು, ಇವರಂತೂ ಫಸ್ಟ್ ಇರ್ತಾರೆ ಇವರು.
ಏನ್ರಲ್ಲಿ ನಾವು ಮೇಕಪ್
ಏನ್ರಲ್ಲಿ? ಕಾರಲ್ಲಿ. ನಾವು ಮೇಕಪ್ ನಿಮ್ಮ ಯೋಗಿತ.
ಅದನ್ನ
ಹಾಕೊಳ್ಳಿ ಅಂತ ಹೇಳಿದೀನಿ ನಾನು ಅವಕ್ಕೆ.
ನಾನೇ ಹೇರ್ ಸ್ಟೈಲ್ ಮಾಡೋದು.
ಹೊಲಿಬೇಕಲ್ಲ ಅದು.
ಹೊಲಿಬೇಕದು.
ನಿಮ್ಗೆ ಯಾರು ಹೇರ್ ಸ್ಟೈಲ್ ಮಾಡ್ಬೇಕು ಬುಕ್ ಮಾಡಿ ನನಗೆ.
ಏನ್ ಹಾಕೊಳ್ಳಿ ಅಂದಿದಿ?
ನಿಜವಾಗ್ಲೂ ಮೆಸ್ಸಿ ಬ್ರೈಡ್ ಬೇಕಾ, ಮೆಸ್ಸಿ ಬನ್ ಬೇಕಾ?
ಯಾವ್ದು ಬೇಡ, ಎಲ್ಲ ಕಿತ್ಬಿಟ್ಟು ಹಿಂಗೆ ಕಟ್ಕೋಬೇಕು ಅನ್ಸುತ್ತೆ.
ರೊನಾಲ್ಡೋ ರೊನಾಲ್ಡೋ ಬರ್ಬೇಕು.
ಅಪ್ಪ, ಇವತ್ತು ತುಂಬ ಸೆಕೆ ಇದೆ.
ಮಳೆ ಬಂದ್ರೆ ಮಾರೇನಹಳ್ಳಿ ಅರ್ಧ ಕೊಚ್ಚೋಗತ್ತರ
ಮಳೆ ಮಳೆ ಬರುತ್ತೆ. ಅಯ್ಯೋ, ಅಷ್ಟರಲ್ಲಿ ಹೋಗ್ಬೇಕಪ್ಪ, ಮಳೆ ಬರೋಷ್ಟರಲ್ಲಿ.
ಪೂಜೆ ಎಲ್ಲ ಮುಗೀತು. ಇವರು ಅರ್ಶಿನ ಕುಂಕುಮ ತಗೊಂತವ್ರೆ, ಇವ್ರು ನಿಂತವ್ರೆ. ಅವ್ನು ಹೇಳ್ತಾನೆ ನಾನು ಲಾಗ್ ಮಾಡ್ತೀನಿ ಲಾಗ್ ಮಾಡ್ತೀನಿ ಅಂತ. ಇವರೇ ಮನೆ ಗೃಹಪ್ರವೇಶದ ಯಜಮಾನಿ. ಇವರೇನೆ ಅರಶಿನ ಕುಂಕುಮ ಕೊಡ್ತಾವ್ರೆ. Happy ending.
ಅಯ್ಯೋ ಪಿಂಕು, ಬಾಯ್ ಬಾಯ್ ಪಿಂಕು. ಪಿಂಕು ನೋಡ್ತಾ ಇಲ್ಲ.
ಇದಕ್ಕೆ
ಅಯ್ಯೋ, ಬಾಯೇ ಹೇಳಲಿಲ್ಲ. ಕಾರ್ ಹತ್ಬಿಟ್ವಿ, ಹೊರಡ್ತಾ ಇದೀವಿ. ಮಳೆ ಬರ್ತಾ ಇದೆ,
ಈಗ ಯಶೋದಕ್ಕಂಗ್ ಬಾಯ್ ಹೇಳೋಣ ಬಸ್. ಎಲ್ಲಿ ನಾಗಮಣಿ ಮನೆ ಹತ್ರ ನಿಲ್ಸಕ್ಕಿಲ್ಲ, ಹಂಗೆ ದೊಡ್ಡಮ್ಮ ಇಟ್ಕೊಡು.
ಮಳೆ ಬರ್ತಿದೆ.
ಟೈಮ್ 2:56 ತಾನೆ?
ಟೈಮು 2:56 ಎಲ್ಲ ಆಗುತ್ತೆ, ಹಂಗೆ ಹೋಗ್ತಾ ಇರುತ್ತೆ ಟೈಮು.
ಟೈಮು 2:56, 7 ಎಲ್ಲ ಆಯ್ತು. ನಿಮ್ಮ ಕಂಪ್ನಿ ಕೊಡಕ್ಕೆ.
ಖುಷಿನಾ?
ಬಿಸ್ಕೆಟೇ ಇಲ್ಲ.
ಅಯ್ಯೋ,
ಬಿಸ್ಕೆಟೇ ಇಲ್ಲ. ಇವಾಗ ಬಸ್ಸು ಹೊರಡು ಬಿಡುತ್ತೆ ಕಂದ.
ಮನೆಗೆ ಹೋಗಿ ತಿನ್ನೋಣ ನೆಟ್ಟ.
ಕಂದ ಹಬ್ಬ ಫೈನಲಿ Function ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿ ಸೀಟಿಗಾಗೆ ಕಿತ್ಲಾಟ, ಸೀಟಿಗಾಗೆ ಕಚ್ಚಾಟ. ಅಯ್ಯಪ್ಪ, ಬಸ್ ಅಂತೂ ಆಗಲ್ಲ ಗುರು. ನಾವು ಅವನಿಗೆ ಹಾಫ್ ಟಿಕೆಟ್ ತಗೊಂಡಿದ್ದೀವಿ ಅಂದ್ರೂ ಸೀಟ್ ಕೊಡಿ ಅಂತ.
ಸಾಕಾಗಿದೆ ಜೀವನ.
ನಾವೇನ್ ಮಾಡೋಕ್ಕಾಗುತ್ತೆ? ಅವ್ನು ಮಲ್ಕೊಳ್ತಾನೆ, ನಮ್ಗೆ ಆಗಲ್ಲ.
ಒನ್
ನಾವು ದುಡ್ಡು ಕೊಟ್ಟು ಟಿಕೆಟ್ ತಗೊಂಡಿರೋದು, ಅಂದ್ರೂ ಬಿಡ್ತಾ ಇಲ್ಲ.
ಡೇ ಲೈಫೇ ಸಾಕಾಗಿದೆ.
ಅದಕ್ಕೆ ಇವಾಗ ಅಲ್ಲಿಂದ ಹೊರಟಿ ಇವಾಗ ಚನ್ನರಾಯಪಟ್ಟಣದಲ್ಲಿ ಇದ್ದೀವಿ. ಬಸ್ ಸಿಕ್ಕಿದೆ, ಹೋಗಿ ಮನೆ ತಲುಪಿದ್ರೆ ಸಾಕಪ್ಪ, ಆಗ್ತಾ ಇಲ್ಲ ಶೆಕೆ. ನಾಳೆ ಇನ್ನ ಹೊರಡ್ಬೇಕು ಧರ್ಮಸ್ಥಳ.
ನಾಳೆ ಹೊರಡೋದು ನಾವು.
ನಾಳೆದೇ ಇರೋದು. ಇವಾಗ ಕನ್ಫ್ಯೂಸಲ್ಲಿ ಇದ್ದೀವಿ, ನಾಳೆ ಏನು ಮಾಡೋದು ಅಂತ. ಎಂತ ಮಾಡೋದು ನೋಡೋಣ, ಮನೆಗೆ ಹೋಗಿ ಡಿಸೈಡ್ ಮಾಡ್ತೀವಿ ಏನು ಮಾಡೋದು ಅಂತ. ಬೆಳಿಗ್ಗೆ ಇವತ್ತು ಬಿಟ್ವಲ್ಲ, ಹಾಗೆ ಬಿಡಬೇಕು.
ಮಾಡೋದು ಫಸ್ಟ್ ವಿಡಿಯೋನ ಯೋಚನೆ ಮಾಡೋದು.
ಇವತ್ತು ಬಿಟ್ಟಂಗೆ ಬೆಳಿಗ್ಗೆಗೂ ಬಿಡಬೇಕು. ಏನು ಮಾಡೋದು ಗೊತ್ತಿಲ್ಲ, ನೋಡೋಣ. ಬೆಳಿಗ್ಗೆಗೆ ಹೋಗಿ ಎಲ್ಲರೇ ಮನೆಗೆ ಹೋಗಿ ಡಿಸೈಡ್ ಮಾಡ್ತೀವಿ, ಗೊತ್ತಾಗುತ್ತೆ.
ನನ್ನ ಫೋನು ನನ್ನ ಫೋನು
ಇವಳ್ದು ಬೇರೆ ಫೋನು, ಐಫೋನ್ ಕತೆ ಇವಳ್ದು.
ಕರೆಕ್ಟು. ನನ್ನ ಫೋನ್ ಇಲ್ಲದೆ ಬರಲ್ಲ, ಮರ್ತೇ ಹೋಗಿದ್ದೀನಿ ನಾನು.
ಗೈಸ್, Function ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸುಸ್ತಾಗೋಯ್ತು. ಒಂದು ರೌಂಡ್ ಬಂದಿದ್ದೀವಿ, ಮೈಸೂರು, KR ನಗರ ಮತ್ತು ಕಿಕ್ಕೇರಿ, ಚನ್ನರಾಯಪಟ್ಟಣ, ಬೆಂಗಳೂರು. ಒಂದು ರೌಂಡ್ ಬಂದ್ವಿ. ಮತ್ತೆ ನಾಳೆ ಊರಿಗೆ ಹೋಗ್ಬೇಕು. ಎರಡೇ ಡಬಲು. ಇವತ್ತೇ ಎಲ್ಲ ತೊಗೊಂಡು ಹೋಗಿದ್ರೆ ಆಯ್ತಿತ್ತು, ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು. ಬಟ್ ನಾವು ಮಿಸ್ ಮಾಡಿಕೊಂಡು ನಾಳೆ ಅರ್ಶಿನ ಶಾಸ್ತ್ರ ಇರೋ ಕಾರಣ, ನಮ್ಮ ಅಣ್ಣನ ಮಗಳದ್ದು ಮದುವೆ ಇರೋ ಕಾರಣ ಧರ್ಮಸ್ಥಳದಲ್ಲಿ. ಸೊ ನಾಳೆ ಮತ್ತು ಓಕೆನಾ? ಸೊ ನಾಳೆ ಅರ್ಶಿನ ಶಾಸ್ತ್ರ ಇರೋ ಕಾರಣ ಐಡಿಯಾನೇ ಇರಲಿಲ್ಲ. ಇವತ್ತು ಅಲ್ಲೇ ಹೋಗಿದ್ವಿ. ಸೊ ಊರಿಗೆ ಹೋಗ್ಬೋದಿತ್ತು. ಮತ್ತೆ ಮಾರ್ನಿಂಗ್ ಎದ್ದು 4 ಓ ಕ್ಲಾಕಿಗೆ ರೆಡಿಯಾಗಿ ಮತ್ತೆ ಹೊರಡಬೇಕು ಪ್ಯಾಕ್ ಮಾಡಿಕೊಂಡು. ಯಪ್ಪ, ಆಗ್ತಾಯಿಲ್ಲ, ನಿದ್ರೆನೇ ಇಲ್ಲ. ಸೊ 4 ಓ ಕ್ಲಾಕ್ ಹೋಗೋದಂದರೆ ಚಳಿ ಬೇರೆ ಇರುತ್ತಲ್ಲ. ಸೊ ಅಷ್ಟೇ ಗೈಸ್, ಏನಿಲ್ಲ, ಪ್ಯಾಕಿಂಗ್ ಆಯಿತು. ಇವಾಗ ಒಂದು ಸ್ವಲ್ಪ ಕೆಲಸ ಐತೆ, ಅದು ಮುಗಿಸ್ಬಿಟ್ರೆ ಬೆಳಿಗ್ಗೆ 4 ಓ ಕ್ಲಾಕ್ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಹೊರಡೋದೆ. ಇನ್ನೇನಿಲ್ಲ, ಇನ್ನೇನು ಹೇಳೋದು. ಅಯ್ಯಪ್ಪ, ಆಗಲ್ಲ, ಜನವೋ ಜನ, ಎಲ್ಲೆಲ್ಲೂ ಜನ ಓಡಾಡ್ತಿದ್ದಾರೆ. ಬಸ್ ರಶ್ ಅಂದರೆ ಅಷ್ಟಿಷ್ಟು ರಶ್ ಅಲ್ಲ. ಧರ್ಮಸ್ಥಳದಲ್ಲಿ ಮದುವೆ ಇರೋ ಕಾರಣ ಸೊ ನಾಳೆ ಹೋಗಿ ಮಂಗಳವಾರ ಧರ್ಮಸ್ಥಳ, ತುಂಬ ದಿನ ಆಗಿತ್ತು ಧರ್ಮಸ್ಥಳ ನೋಡಿ, ಅದಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಅಲ್ಲಿ ಮದುವೆ ಇರೋದು, ಅಲ್ಲಿಗೆ ಹೋಗಿ ಇವಾಗ ಊಟ ಮಾಡಬೇಕು. ಮೇಘನ ಸಾಂಬಾರು ಕೊಟ್ಟು ಹೊರಟಿದ್ದಾರೆ. ಸೊ ಸಾಂಬಾರು ಕೊಟ್ಟು ಹೊರಟಿರೋದ್ರಿಂದ ಹೊಟ್ಟೆ ತುಂಬ ಊಟ ಮಾಡಬೇಕೀಗ, ಅಷ್ಟು ಹಶ್ವಾಗ್ಬಿಟ್ಟಿದೆ ಇಲ್ಲದೆ. ಬಸ್ ಸಾಂಬಾರು ಮಾಡಿ ಕೊಟ್ಟು ಕಳಿಸಿದ್ದಾಳೆ ಅವಳು. ನನ್ನ ಮಗ ಅನ್ನ ಮಾಡಿದ್ದಾನೆ. Thanks Shameer.
ಹಾಂ, welcome.
ನನ್ನ ಮಗ ಅನ್ನ ಮಾಡಿ. ದಯವಿಟ್ಟು ನಿಮ್ಮ ಮನೇಲೂ ಗಂಡು ಮಕ್ಳಿದ್ರೆ ಅಡುಗೆ ಮಾಡೋದು ಕಲಿಸಿ, ಅಟ್ಲೀಸ್ಟ್ ಒಂದು ಅನ್ನ ಮಾಡ್ಕೊಳ್ಳೋದಾದ್ರೂ ಕಲಿಸಿ. ಯಾಕೆಂದರೆ ನಾವು ಒಂದೇ ಸಮ ಇರೋದಕ್ಕಾಗಲ್ಲ ಮನೇಲಿ. ಸೊ ಅದಕ್ಕೆ ಅವರು ಅಡುಗೆ ಒಂದು ಅಟ್ಲೀಸ್ಟ್ ನೋಡಿಲ್ಲಿ ಹಿಂಗೆ ಅನ್ನ ಮಾಡೋದಾದ್ರೂ ಕಲಿತ್ರೆ, ಹೆಣ್ಮಕ್ಳಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಹೆಣ್ಮಕ್ಳಿದ್ರೆ ಏನೋ ಅಡುಗೆ ಮನೇಲಿ ಬಂದು ಅದು ಇದು ಮಾಡ್ತಾರೆ. ಗಂಡು ಮಕ್ಳಿಗೂ ಕೂಡ ಕಲಿಸಿ. ಇವಾಗ ಎಲ್ಲರೂ ಕಲಿಬೇಕು, ಹೆಣ್ಣು ಗಂಡು ಅಂತಲ್ಲ, ಎಲ್ಲ ಕೆಲಸನೂ ಎಲ್ಲರೂ ಕಲಿಬೇಕು. ಸೊ ದಯವಿಟ್ಟು ಇವಾಗ್ಲಿಂದನೇ ಚಿಕ್ಕ ಮಕ್ಕಳಿದ್ರೆ ಇವಾಗ್ಲಿಂದನೇ ಅಡುಗೆ ಮಾಡೋದೆಲ್ಲ ಕಲಿಸಿ. ನಾನು ಮಾತಾಡ್ತಿರೋದು ಬಾಯ್ಲಿ ಎಂತ ಮಾಡ್ತಾನೆ ಗೊತ್ತಾ?
ಅಲ್ಲಿ ಹಾಕಾಯ್ತು.
ಕುಡಿಲಿ. ಇವನ್ ನನ್ನ ಮಗ. ಕ್ಯಾಮ್ರಾ ಹಿಡಿಯೋ ಅಂದ್ರೆ ಇಲ್ಲಿ ಮಾತಾಡ್ತಿರ್ತಾನೆ, ಅವನು ಹಿಡಿಯೋದು ಇಲ್ಲಿ ಪಲ್ಯ ಸೊಪ್ಪು ಈ ಥರ ಮಾತಾಡೋದು ನಾನು ಇಲ್ಲಿ. ಎಂತ ಶಮೆ, ಅಯ್ಯೋ, ಅವನೇ ಮಾಡಿರೋದನ್ನ. ಸೊ ಅದಕ್ಕೆ ಅವನ್ನ ತೋರಿಸಿದ್ದು. ನಿಮ್ಮ ಮನೇಲೂ ಇವಾಗ್ಲಿಂದಾನೇ ಹೆಣ್ಮಕ್ಳಾಗಲಿ ಗಂಡು ಮಕ್ಳಾಗಲಿ ಚಿಕ್ಕ ಚಿಕ್ಕ ಮಕ್ಳಿದ್ರೆ ಎಲ್ಲ ಪ್ರತಿಯೊಂದು ಕೆಲಸ ಮಾಡೋದು ಕಲಿಸಿ. ಪ್ರತಿಯೊಂದು ಕೆಲಸನೂ ಬರಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ನೆಕ್ಸ್ಟು ಬೆಳೀತಾ ಬೆಳೀತಾ ಅವ್ರು ಮಾಡಿಕೊಡ್ಲಿ ಇವ್ರು ಮಾಡಿಕೊಡ್ಲಿ ಅನ್ನೋದು ಡಿಪೆಂಡ್ ಇರಬಾರ್ದು. ಇವಾಗ ನಮ್ಮ ಚಿಕ್ಕೋದು ಮಾಡಲ್ಲ, ಸ್ವಲ್ಪ ಕಳ್ಳಾಟ, ಬಟ್ ಇವ್ನು ಮಾಡ್ತಾನೆ. Okay bye. ಏನಾಯ್ತು? ಏಯ್.
ಚುಪ್, ಏನಾಯ್ತು? ಅವನೇನ್ ಮಾಡ್ದ?
ವಿಡಿಯೋ ತೋರಿಸ್ತದೆ.
ಬಿಡು, ಆಯ್ತು, ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ಇವತ್ತಿನ ಲಾಗ್ ಇಷ್ಟೇ. ಇವತ್ತಿನ ಡೇ ನಂದು ಹಿಂಗಿತ್ತು. ಸೊ ಇವಾಗ ಊಟ ಮಾಡಬೇಕು, ತುಂಬ ಹಶ್ವಾಗ್ತೈತೆ. ಮಧ್ಯಾಹ್ನ ಊಟ ಚೆನ್ನಾಗಿತ್ತು ಗೊತ್ತಲ್ಲ, ಊಟ ಚೆನ್ನಾಗಿದ್ರು ಅದು ಇದು ಅಂತ ಸ್ವಲ್ಪ ಸ್ವಲ್ಪನೇ ಊಟ ಮಾಡಿರ್ತೀವಿ. ಸೊ ಇವಾಗ ಬಸ್ ಸಾಂಬಾರು ಆಗಿರೋದ್ರಿಂದ ತುಂಬ ದಿನ ಆಗಿತ್ತು ಬಸ್ ಸಾಂಬಾರಲ್ಲಿ ಊಟ ಮಾಡಿ, ಅದಕ್ಕೆ ಇವಾಗ ಊಟ ಮಾಡ್ತಾಯಿದ್ದೀನಿ. ಗೈಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you all, bye.